Hello all, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಮತ್ತೊಂದು ಟ್ರಾವೆಲಿಂಗ್ ವಿಡಿಯೋ. ಇಷ್ಟು ಬೇಗ ಮತ್ತೆ ಮನೆ ದೇವ್ರಿಗೆ ಹೋಗಿ ಬರ್ತೀವಿ ಅಂತ ಅಂದ್ಕೊಳ್ಳೇ ಇಲ್ಲ. ಯಾಕಂದರೆ ಮೊನ್ನೆ ತಾನೇ ಹೋಗಿ ಬಂದಿದ್ದು, ಪಾಪುಗೆ ಕೂದಲು ಕೊಟ್ಬಿಟ್ಟು ಬಂದ್ವಲ್ಲ ಮಗುಗೆ, ಮತ್ತೆ ಹೋಗಬೇಕಾಯ್ತು. ಯಾಕಂದರೆ ಅವತ್ತು ಮುಡುಪುಗಳೆಲ್ಲ ಮರ್ತೋಗಿದ್ದೆ, ಸಹಜ ಸಾಮಾನ್ಯ ಎಲ್ಲ ಹೋಗ್ಬೇಕಾದ್ರೆ ಎತ್ತಿಟ್ಕೊಳ್ಳೋಣ ಅಂತ ಮರ್ತೇ ಹೋಗಿದ್ದೆ. ಅದಕ್ಕೆ ಮತ್ತೆ ದೇವಾಲಯಕ್ಕೆ ಹೋಗಿದ್ವಿ ನಾವು. ಈ ದೇವಸ್ಥಾನ ಹೇಗಿದೆ ಅನ್ನೋದು, ಎಲ್ಲಿದೆ ಅನ್ನೋದು ನಾನು ಫುಲ್ ಡೀಟೇಲ್ಡಾಗಿ ಆಲ್ರೆಡಿ ವಿಡಿಯೋ ಹಾಕಿದ್ದೀನಲ್ಲ, ಅದ್ರ ಲಿಂಕಲ್ಲಿ ಕೊಟ್ಟಿರ್ತೀನಿ. ಇಲ್ಲಿ ನೋಡಿ, ಹೋಗ್ತಾ ಹೋಗ್ತಾ ಎಷ್ಟು ಚೆನ್ನಾಗಿ ಹೋಗ್ತಾ ಹೋಗ್ತಾ ಚೆಂಡ್ಮಲ್ಗೆ ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ಅದಕ್ಕೆ ಚೆನ್ನಾಗಿದೆ ಅಂತ ವಿಡಿಯೋ ಮಾಡಿದೆ. ಇದು ಬಂದು ಬನಹಳ್ಳಿ ಒಳಗಡೆ ಇದ್ದಿದ್ದು ಇದು ದೇವಸ್ಥಾನ. ಇವತ್ತು ಸ್ವಲ್ಪ ಖಾಲಿನೇ ಇತ್ತು. ನಾವು ಬಂದಿದ್ದು ಗುರುವಾರ, ಅಂದರೆ ಮೂವತ್ತನೇ ತಾರೀಕು ಜಾನ್ವರಿ ಥರ್ಟಿಗೆ ಹೋಗಿದ್ದಿದ್ದು. ನಾನು ವಿಡಿಯೋನಲ್ಲಿ ಹೇಳ್ತೀನಿ ಅಂತ ಹೇಳ್ತೀನಲ್ಲ, ಮುಂದಿನ ವಿಡಿಯೋನಲ್ಲಿ ಮುಂದೆ ಅವರ ಬಗ್ಗೆ ಹೇಳ್ತೀನಲ್ಲ. ನಾವು ವೆಜ್ ತಿನ್ನೋರಾಗಿರೋದ್ರಿಂದ ಮುಂದೆ ಅವರ ನಾವು ಯಾವ ರೀತಿ ಯಾವ ರೀತಿ ಮಾಡ್ತೀವಂದರೆ, ಗಂಜಿ ಅಂಗಡಿಯಲ್ಲಿ ಪಚ್ಚೆ ಸಾಮಾನು ಸಿಗುತ್ತೆ. ಆ ಪಚ್ಚೆ ಸಾಮಾನು ತೊಗೊಂಡೋಗಿ ಹೂ ಪಚ್ಚೆ ಇಟ್ಕೊಂಡು ದೇವ್ರಿಗೆ ಪೊಂಗಲ್ಲು ನೈವೇದ್ಯವಾಗಿ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಬರ್ತೀವಿ. ನಾನ್ ವೆಜ್ ತಿನ್ನೋರಾದರೆ ಕೋಳಿ ಇಲ್ಲ ಕುರಿ ಮೇಕೆಗಳನ್ನೆಲ್ಲ ಕಡಿದ್ಬಿಟ್ಟು ಮುಂದೆ ಅವರ ಮಾಡ್ಕೊಂಡು ಬರ್ತಾರೆ. ಅಲ್ಲಿ ಕಡಿತಾರೆ ಅಷ್ಟೇ, ಬಟ್ ಯಾರೂ ಅಲ್ಲಿ ನಾನ್ ವೆಜ್ ಮಾಡೋದಿಲ್ಲ, ನಾನ್ ವೆಜ್ಜನ್ನು ಯಾರೂ ಮಾಡೋದಿಲ್ಲ, ದೇವ್ರಿಗೆ ನೈವೇದ್ಯವಾಗಿ ಯಾರೂ ಮಾಡೋದಿಲ್ಲ. ಕೆಲವೊಬ್ಬರು ಪಚ್ಚೆ ಸಾಮಾನು ಜೊತೆಗೆ ಮೊಟ್ಟೆ ಕೂಡ ಇಟ್ಟು ಪೂಜೆ ಮಾಡ್ತಾರೆ. ನಾವು ಮೊಟ್ಟೆ ಕೂಡ ಇಡೋದಿಲ್ಲ, ಬರೀ ಹೂ ಪಚ್ಚೆ ಮಾತ್ರ ಇಟ್ಕೊಂಡು ಬರ್ತೀವಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching guys, bye.